ಹಾಯ್ ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ನೀನಿಂದು ಜಲಪ್ರಳಯದ ಮಧ್ಯದಲ್ಲಿ ಇದ್ದ ಅನುಭವದಲ್ಲಿದ್ದೀಯಾ? ನೀನಿಂದು ಬಾಷಾನಿನ ಗೂಳಿಗಳ ಮಧ್ಯದಲ್ಲಿದ್ದಂಥ ಅನುಭವದಲ್ಲಿದ್ದೀಯಾ? ನೀನಿಂದು ಜಲರಾಶಿಗಳ ಮಧ್ಯದಲ್ಲಿ ಬಿದ್ದಂಥ ಅನುಭವದಲ್ಲಿದ್ದೀಯಾ? ನೀನಿಂದು ಹಿಂದೆ ಫರೋಹನ ಸೈನ್ಯ, ಮುಂದೆ ಕೆಂಪು ಸಮುದ್ರ ಇರುವಂಥ ಪರಿಸ್ಥಿತಿಯಲ್ಲಿರುವಂಥ ಅನುಭವ ನಿಂದಾಗಿದೆಯಾ? ಇಂದು ನೀನು ಎಂಥ ಪರಿಸ್ಥಿತಿಯಲ್ಲಿದ್ದೀಯಾ? ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಇಂದು ಎಂಥ ಸಮಸ್ಯೆಗಳು, ಇಂದು ಎಂಥ ಹೋರಾಟಗಳು, ಇಂದು ಎಂಥ ಕಣ್ಣೀರು, ಇಂದು ಎಂಥ ಸಮಸ್ಯೆ ಬಾಧೆ ನಿನ್ನನ್ನು ಆವರಿಸಿಕೊಂಡಿದೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನಮ್ಮ ಜೀವಿತದಲ್ಲಿ ನಮ್ಮ ಕಣ್ಣು ಮುಂದೆ ನಡೆಯುವಂಥ ಎಲ್ಲ ಸಂಗತಿಗಳು ಕೆಲವು ಸಾರಿ ಸತ್ಯವಾಗಿರೋದಿಲ್ಲ, ಕೆಲವು ಸಾರಿ ಸತ್ಯವಾಗಿದ್ರೂ ಸಹ ಅದು ಶಾಶ್ವತವಾಗಿರೋದಿಲ್ಲ. ಹಾಗಾಗಿ ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಇಂದು ನಾವು ಇಂಥ ಪರಿಸ್ಥಿತಿಯಲ್ಲಿರುವುದಾದರೆ ವಾಕ್ಯದ ಬೆಳಕಲ್ಲಿ, ವಾಕ್ಯದ ನೆರಳಲ್ಲಿ ಇದಕ್ಕೆ, ಇಂಥ ಪರಿಸ್ಥಿತಿಗೆ ನಾವು ಪರಿಹಾರವನ್ನ ಹುಡುಕಿಕೊಳ್ಳೋಣ. ಬನ್ನಿ, ನಮ್ಮ ಬೈಬಲನ್ನ ನ್ಯಾಯಾಧಿಪತಿಗಳ ಪುಸ್ತಕಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವನಾಗಿದ್ದೇನೆ. ನ್ಯಾಯಸ್ಥಾಪಕರು ಅಥವಾ ನ್ಯಾಯಾಧಿಪತಿಗಳ ಪುಸ್ತಕಕ್ಕೆ ನಿಮ್ಮ ಬೈಬಲ್ನ ತಿರುಗಿಸ್ರಿ. ನಾನಿವತ್ತು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಈ ನ್ಯಾಯಾಧಿಪತಿಗಳ ಪುಸ್ತಕ ಬರೋಬ್ಬರಿ ಸರಿಸುಮಾರು 14 ನ್ಯಾಯಾಧಿಪತಿಗಳಿಂದ ಅಥವಾ ಜಡ್ಜಸ್ಗಳಿಂದ ಆಳಲ್ಪಟ್ಟ, ರೂಲ್ ಮಾಡಲ್ಪಟ್ಟ ಪುಸ್ತಕ ಇದಾಗಿದೆ. ಸರಿಸುಮಾರು 300 ವರ್ಷಗಳ ಹಿಸ್ಟ್ರಿ ಈ ಒಂದು ಪುಸ್ತಕದಲ್ಲಿದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನ್ಯಾಯಾಧಿಪತಿಗಳ ಪುಸ್ತಕ ಅಥವಾ ನ್ಯಾಯಸ್ಥಾಪಕರ ಪುಸ್ತಕ ಬರೋಬ್ಬರಿ 14 ನ್ಯಾಯಸ್ಥಾಪಕರಿಂದ ಆಳಲ್ಪಟ್ಟ, ನಡೆಸಲ್ಪಟ್ಟ ಪುಸ್ತಕ ಆಗಿದೆ. ಹಾಗೆ ಸರಿಸುಮಾರು 300 ವರ್ಷಗಳ ಚರಿತ್ರೆ ಉಳ್ಳಂತ ಪುಸ್ತಕ ಇದಾಗಿದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಅಬ್ರಹಾಮನ ದೇವರು ಕರೆದು ಅಬ್ರಹಾಮನಿಂದ ಇಸಾಕನು, ಇಸಾಕನಿಂದ ಯಾಕೋಬನ್ ಪಡೆಯಲ್ಪಟ್ಟು, ಯಾಕೋಬನಿಂದ ನಾವೇನ್ ಮಾಡ್ತೀವಿ, 72 ಜನ ಐಗುಪ್ತ ದೇಶಕ್ಕೆ ಹೋಗ್ತಾರೆ. ಐಗುಪ್ತ ದೇಶಕ್ಕೆ ಹೋದಾಗ ಅಲ್ಲಿ ಸರಿಸುಮಾರು 400 ವರ್ಷಗಳಿಗಿಂತ ಅಧಿಕ ವರ್ಷ, 430 ವರ್ಷಗಳ ಕಾಲ ಅಲ್ಲಿ ಜೀವಿಸಿ 430 ವರ್ಷಗಳ ಆದ್ಮೇಲೆ ಐಗುಪ್ತ ದೇಶದಿಂದ ಬಿಡುಗಡೆ ಆಗ್ತಾರೆ. 40 ವರ್ಷದ ಕಾಲ ಅವರ ಪ್ರಯಾಣ ಇರ್ತದೆ ಐಗುಪ್ತ ದೇಶದಿಂದ ಕಾನಾನ್ ದೇಶದ ತನಕ. ಕಾನಾನ್ ದೇಶವನ್ನ ಯೆಹೋಶುವನ ಗ್ರಂಥದಲ್ಲಿ ಸ್ವಾಧೀನಪಡಿಸಿಕೊಳ್ತಾರೆ. ಆ ಯೆಹೋಶುವನ ಗ್ರಂಥ 40 ವರ್ಷದ ಚರಿತ್ರೆ ಉಳ್ಳದಾಗಿರ್ತದೆ. ಅದರ ನಂತರದಲ್ಲಿ ನಾವು ನೋಡುವಾಗ ನ್ಯಾಯಾಧಿಪತಿಗಳ ಪುಸ್ತಕ ಬರ್ತದೆ. ನ್ಯಾಯಾಧಿಪತಿಗಳ ಪುಸ್ತಕ 300 ವರ್ಷಗಳ ಪುಸ್ತಕ ಆಗಿರ್ತದೆ. 300 ವರ್ಷಗಳ ಚರಿತ್ರೆ ಉಳ್ಳಂತ ಪುಸ್ತಕ. ಸರಿಸುಮಾರು 14 ನ್ಯಾಯಾಧಿಪತಿಗಳು ಆಳಿದಂತ ನಡೆಸಿದಂತ ಒಂದು ಪುಸ್ತಕ ಅದಾಗಿರ್ತದೆ. ನಾನು ಜಾಗ್ರತೆ ಕೇಳಿಸ್ಕೊಳ್ರಿ, ಇಲ್ಲಿ ನ್ಯಾಯಾಧಿಪತಿಗಳು ಅನ್ನುವಂಥ ಒಂದು ವಿಷಯವನ್ನ ಬಹಳ ಹೈಲೈಟ್ ಮಾಡಲ್ಪಟ್ಟದೆ. ನಿಜ ಹೇಳಬೇಕಾದ್ರೆ ಆ ಪುಸ್ತಕದಲ್ಲಿ ಇಸ್ರಾಯೇಲರು ಹೇಗೆ ದೇವರನ್ನ ಬಿಟ್ಟು ಹೋದ್ರು ಅಂತೇಳಿ ಬರೀಬೇಕಾಗಿತ್ತು. ಇಸ್ರಾಯೇಲ್ಯರು ದೇವರನ್ನ ಬಿಟ್ಟು ಹೋದ ಪುಸ್ತಕ ಅಂತ ಬರೀಬೇಕಾಗಿತ್ತು. ನಿಜ ಹೇಳಬೇಕಂದ್ರೆ ಉಪಕಾರ ಪಡ್ಕೊಂಡು ಉಪಕಾರ ಮರೆತಂತ ಅಪಕಾರಿಗಳ ಪುಸ್ತಕ ಅಂತೇಳಿ ಬರೆಯಲ್ಪಟ್ಟಿರ್ಬೇಕಾಗಿತ್ತು. ಆದ್ರೆ ಅದು ಯಾವುದು ಬರೆಯಲ್ಪಡಲಿಲ್ಲ, ನ್ಯಾಯಾಧಿಪತಿಗಳ ಪುಸ್ತಕ ಎಂಬುದಾಗಿ ಬರೆಯಲ್ಪಡ್ತು. ಯಾಕೆ ನ್ಯಾಯಾಧಿಪತಿಗಳ ಪುಸ್ತಕ ಎಂಬುದಾಗಿ ಬರೆಯಲ್ಪಡ್ತು? ಯಾಕೆ ನ್ಯಾಯಸ್ಥಾಪಕರ ಪುಸ್ತಕ ಎಂಬುದಾಗಿ ಬರೆಯಲ್ಪಡ್ತು? ಜಾಗ್ರತೆ ಕೇಳಿಸ್ಕೊಳ್ರಿ. ಇಸ್ರಾಯೇಲರಿಗೆ ದೇವರು ಐಗುಪ್ತ ದೇಶದಿಂದ ಬಿಡಿಸ್ಕೊಂಡು ಬಂದು ದಾಸರಾಗಿದ್ದಂಥವ್ರನ್ನ ಯಜಮಾನರನ್ನಾಗಿ ಮಾಡಿ ಅವರನ್ನ ಕಾನಾನ್ ದೇಶದಲ್ಲಿ ಇಡ್ತಾರೆ. ಕಾನಾನ್ ದೇಶವನ್ನು ಸ್ವಾಧೀನಪಡಿಸ್ಕೊಂಡ್ಮೇಲೆ ಅವರಿಗೆ ಸ್ವಂತ ಮನೆ, ಸ್ವಂತ ಭೂಮಿ, ಸ್ವಂತ ದನ, ಸ್ವಂತ ಕರಗಳು, ಸ್ವಂತ ಎಲ್ಲವೂ ಸಹ ಅವರಿಗೆ ಸಿಗ್ತದೆ. ಈ ಸ್ವಂತದ್ದು ಯಾವಾಗ ಸಿಗ್ತದೋ, ಯಾವಾಗ ಸಿಕ್ತೋ, ಈ ಸ್ವಂತದ್ದು ಯಾವಾಗ ಸಿಕ್ತೋ, ಇವ್ರೇನ್ ಮಾಡಿದ್ರು? ದೇವರನ್ನ ಬಿಟ್ಟು ಹೋಗ್ಬಿಟ್ರು. ದೇವರನ್ನ ಯಾವಾಗೆಲ್ಲ ಬಿಟ್ಟು ಹೋಗ್ತಾ ಇದ್ರು, ಅವ್ರು ದೊಡ್ಡ ಸಮಸ್ಯೆ ಒಳಗೆ ಸಿಕ್ಕಾಕೊಳ್ತಾ ಇದ್ರು. ದೊಡ್ಡ ಸಮಸ್ಯೆ ಒಳಗೆ, ಭಯಂಕರವಾದ ಸಮಸ್ಯೆ ಒಳಗೆ ಸಿಕ್ಕಾಕೊಳ್ತಾ ಇದ್ರು. ಆ ಭಯಂಕರವಾದ ಸಮಸ್ಯೆ ಒಳಗೆ ಸಿಕ್ಕಿ ಹಾಕೊಂಡಾಗ ದೇವರೊಬ್ಬ ನ್ಯಾಯಾಧಿಪತಿಯನ್ನೆಬ್ಬಿಸಿ ಆ ಸಮಸ್ಯೆಯ ಮಧ್ಯದಲ್ಲಿ ಅದ್ಭುತಗಳನ್ನ ಸೃಷ್ಟಿ ಮಾಡ್ತಾ ಇದ್ದ. ಅಂದ್ರೆ ಇಸ್ರಾಯೇಲರಿಗೆ ಸಮಸ್ಯೆಗಳು ಇದ್ದಾಗ ನ್ಯಾಯಾಧಿಪತಿಗಳನ್ನ ಎಬ್ಬಿಸಿ ಅವ್ರನ್ನ ಬಿಡುಗಡೆ ಮಾಡುವುದ್ರ ಮುಖಾಂತರ, ಅವರ ಜೀವನದಲ್ಲಿ ಉಪಕಾರ ಮಾಡುವುದ್ರ ಮುಖಾಂತರ, ಅವರ ಜೀವನದಲ್ಲಿ ಅತಿಶಯ ಮಾಡುವುದ್ರ ಮುಖಾಂತರ, ಅವರ ಜೀವಿತದಲ್ಲಿ ಅದ್ಭುತಗಳನ್ನ ಮಾಡುವುದ್ರ ಮುಖಾಂತರ ದೇವರು ನ್ಯಾಯಾಧಿಪತಿಗಳ ಮುಖಾಂತರ ಸಮಸ್ಯೆಗಳ ಮಧ್ಯದಲ್ಲಿ ಅದ್ಭುತಗಳನ್ನ ಮಾಡ್ತಾ ಇದ್ದ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ನ್ಯಾಯಾಧಿಪತಿಗಳ ಪುಸ್ತಕ ಎಂಬುದಾಗಿ ಯಾಕೆ ಬರೆಯಲ್ಪಟ್ಟಿದಂದ್ರೆ, ನಿಜ ಹೇಳಬೇಕಂದ್ರೆ ನ್ಯಾಯಾಧಿಪತಿಗಳು ಅನ್ನುವಾಗ ಇಸ್ರಾಯೇಲರ ಸಮಸ್ಯೆಗಳ ಮಧ್ಯದಲ್ಲಿ ಅದ್ಭುತಗಳನ್ನ ಮಾಡುವ ದೇವರು ಎಂಬುದಾಗಿ ತೋರ್ಸೋದಕ್ಕೋಸ್ಕರ ಆ ಹೆಸರು ನ್ಯಾಯಾಧಿಪತಿಗಳು ಎಂಬುದಾಗಿ, ನ್ಯಾಯಸ್ಥಾಪಕರು ಎಂಬುದಾಗಿ ಬರೆಯಲ್ಪಡ್ತು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ಅಂತ ಉಪಕಾರವನ್ನ ಮರೆತು ಅಪಕಾರಿಗಳಾದಂಥ ಇಸ್ರಾಯೇಲರಿಗೆ ದೇವರು ನ್ಯಾಯಾಧಿಪತಿಗಳನ್ನ ಕಳಿಸಿ ಆ ಸಮಸ್ಯೆಗಳ ಮಧ್ಯದಲ್ಲಿ ಅದ್ಭುತಗಳನ್ನ, ಆಶೀರ್ವಾದಗಳನ್ನ ಸೃಷ್ಟಿ ಮಾಡಿದ್ದಾದ್ರೆ, ಹುಟ್ಟಿಸಿದ್ದಾದ್ರೆ, ಪ್ರಿಯ ದೇವ ಮಗುವೆ, ನಿನ್ನ ಜೀವಿತದಲ್ಲಿ ದೇವರು ಕಾರ್ಯ ಮಾಡೋದಿಲ್ವಾ? ನೀನ್ ಅಂದ್ಕೊಳ್ತಾ ಇದೆಯಾ, ನಾನು ಸಮಸ್ಯೆ ಒಳಗೆ ಬಿದ್ದ್ಬಿಟ್ಟಿದ್ದಾನೆ, ನಾನು ಭಯಂಕರವಾದ ಸಮಸ್ಯೆಯಲ್ಲಿ ಬಿದ್ದಿದ್ದಾನೆ, ಅನ್ಯರ ಕೈಗಳು ನನ್ನ ಮೇಲೆ ಭಾರವಾಗಿದೆ, ಸಮಸ್ಯೆಗಳು ನನ್ನ ಮೇಲೆ ಭಾರವಾಗಿದೆ, ಜಲರಾಶಿಗಳ ಮಧ್ಯದಲ್ಲಿ ನಾನು ಬಿದ್ದಿದ್ದೇನೆ, ಸಿಂಹದ ಗವಿಗಳಲ್ಲಿ ಹಾಕಲ್ಪಟ್ಟಿದ್ದೇನೆ, ನಾನು ಅಗ್ನಿ ಜ್ವಾಲೆಯ ಮಧ್ಯದಲ್ಲಿ ದಗದಗನೆ ಉರಿಯುವಂತ ಅಗ್ನಿಕುಂಡದ ಮಧ್ಯದಲ್ಲಿ ನಾನಿದ್ದೇನೆ ಎಂಬುದಾಗಿ, ಬಾಷಾನಿನ ಗೂಳಿಗಳ ಮಧ್ಯದಲ್ಲಿ ನಾನಿದ್ದೇನೆ ಎಂಬುದಾಗಿ ನೀನು ಅಂದ್ಕೊಳ್ತಾ ಇರ್ಬೋದು. ಪ್ರಿಯ ದೇವ ಮಗುವೆ, ನೀನು ಮತ್ತು ನಾನು ನಂಬಿದ ದೇವರು ಆ ಸಮಸ್ಯೆಗಳ ಮಧ್ಯದಲ್ಲಿ ಅದ್ಭುತ ಮಾಡಲಿಕ್ಕೆ ಸಮರ್ಥನಾಗಿದ್ದಾನೆ. ನೀವು ಬೈಬಲ್ ಆದಿಕಾಂಡದಿಂದ ಹಿಡಿದು ಪ್ರಕಟಣೆ ಗ್ರಂಥ ಕಡೆಯ ತನಕ ನೀವು ನೋಡ್ರಿ, ಎಲ್ಲೆಲ್ಲ ದೇವರು ಅದ್ಭುತಗಳನ್ನ, ಅತಿಶಯಗಳನ್ನ, ಆಶೀರ್ವಾದಗಳನ್ನ ತಕೊಂಡು ಬಂದು ಅಲ್ಲೆಲ್ಲ ಸಮಸ್ಯೆ ಇತ್ತು. ಸಮಸ್ಯೆ ಇದ್ದ ಸ್ಥಳದಲ್ಲಿ ದೇವರು ಅದ್ಭುತಗಳನ್ನ ತೆಗೆದುಕೊಂಡು ಬಂದ. ಸಮಸ್ಯೆ ಇದ್ದಂಥ ಸ್ಥಳದ ಮಧ್ಯದಲ್ಲಿ ದೇವರು ಅದ್ಭುತಗಳನ್ನ ತೆಗೆದುಕೊಂಡು ಬಂದ. ದೇವರು ಎಲ್ಲೋ ಆಶೀರ್ವಾದ ಇದ್ದ ಸ್ಥಳದಲ್ಲಿ ಆಶೀರ್ವಾದ ಮಾಡಲಿಲ್ಲ. ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಸಮಸ್ಯೆಗಳು ಎಲ್ಲಿತ್ತು, ಹೋರಾಟ ಎಲ್ಲಿತ್ತು, ಅವಶ್ಯಕತೆ ಎಲ್ಲಿತ್ತು, ಅದರ ಮಧ್ಯದಲ್ಲಿ ದೇವರು ಅದ್ಭುತಗಳನ್ನ ಮಾಡಿದ. ಅದರ ಮಧ್ಯದಲ್ಲಿ ದೇವರು ಆಶೀರ್ವಾದಗಳನ್ನ ತಂದಿಟ್ಟ. ಹಾಗಾಗಿ ಪ್ರಿಯ ದೇವ ಮಗುವೇ, ನಿನ್ನ ಸಮಸ್ಯೆಗಳ ಮಧ್ಯದಲ್ಲಿ ದೇವರ ಅದ್ಭುತಗಳನ್ನ ಮಾಡಲಿಕ್ಕೆ ಸಮರ್ಥನಾಗಿದ್ದಾನೆ. ನಿನ್ನ ಹೋರಾಟದ ಮಧ್ಯದಲ್ಲಿ ದೇವರ ಆಶೀರ್ವಾದ ತೆಗೆದುಕೊಂಡು ಬರಲಿಕ್ಕೆ ಸಮರ್ಥನಾಗಿದ್ದಾನೆ. ನಿನ್ನ ಬಡತನ, ನಿನ್ನ ರೋಗ, ನಿನ್ನ ಒಂದು ದಾರಿದ್ರ್ಯದ ಮಧ್ಯದಲ್ಲಿ ದೇವರು ಅತಿಶಯವಾದ ಕಾರ್ಯಗಳನ್ನ ಮಾಡಲಿಕ್ಕೆ ಸಮರ್ಥನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ದೇವರನ್ನ ಒಂದು ಸಾರಿ ನೋಡು, ಒಂದು ಸಾರಿ ನೋಡು. ವಾಕ್ಯ ಹೀಗೆ ಹೇಳ್ತದೆ, ನಾನು ಕಣ್ಣೆತ್ತಿ ಪರ್ವತಗಳ ಕಡೆ ನೋಡುವೆನು, ನನ್ನ ಸಹಾಯವೆಲ್ಲಿಂದ ಬರ್ತದೆ? ಭೂಮಿ ಆಕಾಶಗಳುಂಟು ಮಾಡಿದ ಸೃಷ್ಟಿಕರ್ತನಿಂದಲೇ. ಪ್ರಿಯ ದೇವ ಮಗುವೆ, ಭೂಲೋಕದ ಎಲ್ಲಾ ಸಹಾಯಗಳನ್ನ ಬಿಟ್ಟಿರ್ಬೋದು, ನೀನು ಅಗಾಧವಾದ ಜಲರಾಶಿಗಳ ಮಧ್ಯದಲ್ಲಿ ಬಿದ್ದಿರ್ಬೋದು, ನೀನು ಎಂಥದೇ ಸ್ಥಿತಿಯಲ್ಲಿರ್ಬೋದು, ದೇವರು ನಿನ್ನ ಜೀವನದಲ್ಲಿ ಅತಿಶಯವಾದ ಕಾರ್ಯ ಮಾಡಲಿಕ್ಕೆ ಸಮಸ್ಯೆಗಳ ಮಧ್ಯದಲ್ಲಿ ಅದ್ಭುತಗಳನ್ನ ಸೃಷ್ಟಿ ಮಾಡುವವನಾಗಿದ್ದಾನೆ. ಸೋಲ್ಬೇಡ, ಸೋಲ್ಬೇಡ, ಚಿಂತಿಸಬೇಡ, ಭಯಪಡಬೇಡ. ದೇವರು ನಿನ್ನ ಜೀವನದಲ್ಲಿ ದೊಡ್ಡ ಕಾರ್ಯ ಮಾಡೇ ಮಾಡ್ತಾರೆ. ನೀನು ಇವತ್ತು ಅಂದ್ಕೊಂಡಿದ್ಯಾ, ನನ್ನ ಜೀವನದಲ್ಲಿ ಯಾವ ಕಾರ್ಯ ಆಗ್ತಾ ಇಲ್ಲ, ನಾನು ಸಮಸ್ಯೆಗಳ ಮಧ್ಯದಲ್ಲೇ ಹೋಗ್ತಾ ಇದ್ದೇನೆ, ಸಮಸ್ಯೆನೇ ನನಗೆ ಜಾಸ್ತಿ ಇದೆ, ಸಮಸ್ಯೆ ನನಗೆ ಕಡೆ ತನಕ ಇದ್ದು ಬಿಡ್ತದೆ, ಸಮಸ್ಯೆ ನನ್ನ ಜೀವಿತದಲ್ಲಿ ಕಡೆಯ ತನಕ ಹಾಗೆ ಶಾಶ್ವತವಾಗಿ ನಿಂತು ಬಿಡ್ತದೆ ಅಂತೇಳಿ ನೀನು ಅಂದ್ಕೊಳ್ತಾ ಇದ್ದೀಯಾ. ಆ ಸಮಸ್ಯೆಗಳ ಮಧ್ಯದಲ್ಲಿ ದೇವರು ನಿನ್ನ ಜೀವಿತದಲ್ಲಿ ಅದ್ಭುತಗಳನ್ನ, ಅತಿಶಯಗಳನ್ನ, ಆಶೀರ್ವಾದಗಳನ್ನ ತರಲಿಕ್ಕೆ ಸಮರ್ಥನಾಗಿದ್ದಾನೆ. ಹಾಗಾಗಿ ಸೋಲ್ಬೇಡ. ನೀನು ನಂಬಿದ ದೇವರು ಅತಿಶಯಗಳನ್ನ ಮಾಡುವ ದೇವರು, ನೀನು ನಂಬಿದ ದೇವರು ಇಲ್ಲದನ್ನ ಇದ್ದ ಹಾಗೆ ಕರೆಯುವ ದೇವರು, ನೀನು ನಂಬಿದ ದೇವರು ಮಹತ್ತಾದ ಕಾರ್ಯಗಳನ್ನ ಮಾಡುವ ದೇವರು, ನೀ ನಂಬಿದ ದೇವರು ಇಷ್ಟು ದೊಡ್ಡ ಲೋಕವನ್ನೇ ಸೃಷ್ಟಿ ಮಾಡಿದ ದೇವರು, ನೀನು ನಂಬಿದ ದೇವರು ನಿನ್ನ ಜೀವನದಲ್ಲಿ ಅದ್ಭುತಗಳನ್ನ ಸೃಷ್ಟಿ ಮಾಡಲಿಕ್ಕೆ ಹೋಗ್ತಿರುವಂತ ದೇವರು. ಹಾಗಾಗಿ ನಿನ್ನ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನ ಮಾಡೇ ಮಾಡ್ತಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.